ಕಾಂಗ್ರೆಸ್ ಪ್ರಣಾಳಿಕೆಯನ್ನ ನೋಡಿ ಪ್ರಧಾನಿ narendra modi ಅವರಿಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ. ನಮ್ಮ ಚುನಾವಣಾ ಪ್ರಣಾಳಿಕೆಯಿಂದ ಮೋದಿ ನಿರಾಸೆ ಆಗಿದ್ದಾರೆ. ಕಲಬುರಗಿಯ ಸಮಾವೇಶದಲ್ಲಿ mallikarjun kharge ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಎಲ್ಲವನ್ನೂ ಬಿಟ್ಟು ಕಾಂಗ್ರೆಸ್ ಬೈಯೋ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿದಿನ ದೇವರ ಹೆಸರನ್ನ ಎಷ್ಟು ಬಾರಿ ತೆಗೆದುಕೊಳ್ತಾರೋ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ನವರಿಗೆ ಬೈಯೋದನ್ನು ಮಾತ್ರ ಬಿಡ್ತಾ ಇಲ್ಲ. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ನನಗೆ ದಿನಾ ಬೈಯೋದು ಅಂದರೆ ಈ ಮೂಲಕ ಜನರಲ್ಲಿ ನಮ್ಮ ಬಗ್ಗೆ ಅಸಹ್ಯ, ಅಸೂಹೆ, ದ್ವೇಷ ಮೂಡಿಸುವಂತಹ ಕೆಲಸವನ್ನ ಮೋದಿ ಮಾಡ್ತಾ ಇದ್ದಾರೆ ಎಂದಿದ್ದಾರೆ.
ಮೋದಿ ಅವರು ಸ್ವಲ್ಪ ಅವರಿಗೆ ಒಂದು ಫ್ರಸ್ಟ್ರೇಷನ್ ಬಂದಿದೆ. ಏನಪ್ಪಾ ಇವರು ಇಂಥ ಒಂದು ಒಳ್ಳೆ ಚುನಾವಣೆ ಮ್ಯಾನಿಫೆಸ್ಟೋ ತಂದಾರ, ಪ್ರಣಾಳಿಕೆ ತಂದಿದ್ದಾರೆ, ನಾನು ಏನ್ ಮಾಡ್ಲಿ ಅಂತ ಹೇಳಿ ಮೋದಿ ಅವರು ಸ್ವಲ್ಪ ನಿರಾಶರಾಗಿದ್ದಾರೆ. ಆಗಿ ಅವರು ಎಲ್ಲ ಬಿಟ್ಟು ಕಾಂಗ್ರೆಸ್ಗೆ ಬಯಕ್ ಶುರು ಮಾಡಿದ್ದಾರೆ. ಏನೇ ಮುನ್ ಪ್ರತಿ ದಿವಸ ನೀವು ನೋಡಿ, ದೇವರ ಹೆಸರು ಎಷ್ಟು ಸಲ ತಗೊಳ್ತಾನೋ ನನಗೆ ಗೊತ್ತಿಲ್ಲ, ಆಯ್ತು, ಅವ್ರ ಮನೆಯಾಗ ಎಷ್ಟು ದೇವರಿದೆ ಅದನ್ನು ನನಗೆ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ದವ್ರಿಗೆ ಬೈಯೋದು ಮಾತ್ರ ಬಿಡಲ್ಲ. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿಗೆ, ನನಗೆ ದಿನಾ ಏನಾರ ಒಂದು ನಮ್ಮ ಮೇಲೆ ಹೇಳೋದು ಹೇಳಿ ಜನರಿಗೆ ಒಂಥರ ಅವ್ರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಅಸೂಯೆ ಮೂಡಿಸ್ತಕ್ಕಂಥದ್ದು, ದ್ವೇಷ ಮೂಡಿಸ್ತಕ್ಕಂಥದ್ದು, ಈ ಕೆಲಸ ಮೋದಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಧರ್ಮದ ಧರ್ಮದ ಮಧ್ಯೆ ಜಗಳ ಹಚ್ಚೋ ಕೆಲಸನೂ ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಏನಿದೆ ಇದು ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಮುಸ್ಲಿಂ ಲೀಗ್ ಪ್ರಣಾಳಿಕೆ ಇದೆ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ, ದಯವಿಟ್ಟು ನನಗೆ ಸಮಯ ಕೊಡಿ, ನಾವು ನಿನಗೆ ಬಂದು ತಿಳಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.